ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡ್ತಾ ಇದ್ರಿ. ಹೋಮಿಯೋಕೇರ್ನಲ್ಲಿ ಈ asthma ಆ್ಯಂಡ್ ಅಲರ್ಜಿಗೆ ಯಾವ ರೀತಿಯ ಟ್ರೀಟ್ಮೆಂಟ್ಗಳನ್ನು ಕೊಡ್ತೀರಾ?
ಅದೇ ಯೂಶ್ವಲ್ ಆಗಿ ಈ ಒಂದು asthma ಅಲರ್ಜಿ ಅಂತ ಬಂದಾಗ, ಸೊ ಹೇಳಿದಾಗೆ ಒಂದು ಎಲ್ಲೊಂದು ಕಡೆ ಈ ರೆಸಿಸ್ಟೆನ್ಸ್ ಪವರ್ ಅಥವಾ ಇಮ್ಯೂನ್ ಸಿಸ್ಟಮ್ ಫಂಕ್ಷನಿಂಗ್ ಅಫೆಕ್ಟ್ ಆದಾಗ ಬರುವಂಥ ಒಂದು ಕಂಡೀಷನ್ ಆಗಿರೋದ್ರಿಂದ, ಸೊ homeopathy medicines function ಮಾಡೋದೇ ಆ ಥರ ಒಂದು ಇಮ್ಯೂನ್ ಸಿಸ್ಟಮ್ ಬೂಸ್ಟ್ ಮಾಡೋ ಥರ, ಸ್ಟ್ರೆಂಥನ್ ಮಾಡೋ ಥರ, ಆ ಫಂಕ್ಷನಿಂಗ್ನ ಇಂಪ್ರೂವ್ ಮಾಡೋ ಥರ, ಫಿಸಿಯಾಲಜಿಕಲ್ ಫಂಕ್ಷನ್ಸ್ ಅಂತ ಏನು ಹೇಳ್ತೀವಿ ಬಾಡಿಲಿ, ಅದು ಇಂಪ್ರೂವ್ ಆಯಿತು ಅಂತಂದಾಗ ಇಮ್ಯೂನ್ ಸಿಸ್ಟಮ್ ಫಂಕ್ಷನಿಂಗ್ ಇಂಪ್ರೂವ್ ಆಗ್ತಕ್ಕಂಥದ್ದು ಇರುತ್ತೆ.
Okay
ಅದ್ರ ಜೊತೆಗೆ ಆ ಒಂದು ಅಲರ್ಜಿಕ್ ರಿಯಾಕ್ಷನ್ಸ್ ಏನು ಟ್ರಿಗರ್ ಆಗ್ತದೆ, ಹೈಪರ್ ಸೆನ್ಸಿಟಿವ್ ಇಮ್ಯೂನ್ ರಿಯಾಕ್ಷನ್ ಅಂತ ಏನು ಹೇಳಿದೆ, ಸೊ ಅದನ್ನು ಕಂಟ್ರೋಲ್ ಮಾಡೋ ಥರ ಒಂದು ಮೆಡಿಕೇಷನ್ಸ್ ಕೂಡ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ನಾನು ಆಗಲೇ ಹೇಳಿದಾಗೆ ಅಲರ್ಜನ್ಸ್ ಅಂತ ಬಂದಾಗ ಭಾಳಷ್ಟು ಅಲರ್ಜನ್ಸ್ಗಳಿರುತ್ತೆ. ಡಸ್ಟಿಂದ ತೊಂದರೆ ಆಗ್ಬೋದು, ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ಆಗ್ಬೋದು, ಮಳೇಲಿ ನೆಂದಾಗ ಆಗುವಂಥದ್ದು, ಡ್ಯಾಂಪ್ ವೆದರಿಂದ ಆಗುವಂಥದ್ದು ಇರುತ್ತೆ. ಸೊ ಅಥವಾ ಓಪನ್ ಏರ್ಗೆ ಎಕ್ಸ್ಪೋಸ್ ಆದಾಗ ತೊಂದರೆ ಆಗುವಂಥದ್ದು ಇರುತ್ತೆ. ಸೊ ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಅಲರ್ಜನಿಂದ ಟ್ರಿಗರ್ ಆಗಿ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಆ ಥರ ಒಂದು ಯಾವೊಂದು ಅಲರ್ಜನಿಂದ ಅವ್ರಿಗೆ ತೊಂದರೆ ಆಗ್ತಾದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಅವರಲ್ಲಿ ಯಾವ ಕಾರಣಕ್ಕಾಗಿ ಸಮಸ್ಯೆ ಶುರುವಾಗಿದೆ, ಸೊ ಅದನ್ನು ತಿಳ್ಕೊಂಡು ನಂತರ ಅದಕ್ಕೆ ಸೂಕ್ತವಾದಂಥ ಒಂದು ಟ್ರೀಟ್ಮೆಂಟ್ನ ಕೊಡುವಂಥದ್ದು ಇರುತ್ತೆ. ಅಂದರೆ ಮುಖ್ಯವಾಗಿ ಒಂದು ರೂಟ್ ಕಾಸ್ ಅನ್ನೋದು ಏನಿರುತ್ತೆ ಅದನ್ನ ಫೈಂಡ್ ಔಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಯಾವೆಲ್ಲ ಕಾರಣದಿಂದ ಸಮಸ್ಯೆ ಹೆಚ್ಚಾಗ್ತಾ ಇದೆ ಇದನ್ನೆಲ್ಲ ಫೈಂಡ್ ಔಟ್ ಮಾಡಿ ಒಂದು ಮೆಡಿಕೇಷನ್ಸ್ನ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಈಗ ಡಸ್ಟಿಂದಾನೇ ಸಮಸ್ಯೆ ಆಯಿತು ಅಂದರೆ ಅದಕ್ಕೆ ಸಪ್ರೇಟ್ ಮೆಡಿಸಿನ್ಸ್ ಇರುತ್ತೆ.
okay
climate ಚೇಂಜಿಂದ ಆಯಿತು ಅಂದಾಗ ಅದಕ್ಕೆ ಬೇರೆ ಸೆಟ್ ಆಫ್ ಮೆಡಿಸಿನ್ಸ್ ಇರ್ತಕ್ಕಂಥದ್ದು ಇರುತ್ತೆ. ಅಂದರೆ ಕಂಪ್ಲೀಟಾಗಿ ಒಂದು ರೋಗದ ಲಕ್ಷಣಕ್ಕೆ ಸೂಕ್ತವಾದಂಥ ಒಂದು ಟ್ರೀಟ್ಮೆಂಟ್ನ ಕೊಡೋ ಒಂದು ಸಿಂಪ್ಟಮ್ ಬೇಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಜೊತೆಗೆ ಅವರಲ್ಲಿ ಈ ಥರ ಒಂದು ಸಮಸ್ಯೆ ಕಾಣಿಸ್ಕೊಂಡಿರೋದು ಯಾವೆಲ್ಲ ಕಾರಣಕ್ಕಾಗಿ ಅಥವಾ ಯಾವ ಏಜಲ್ಲಿ ಬಂದಿದೆ, ಯಾವ ಸ್ಟೇಜಲ್ಲಿದೆ ಎಲ್ಲ ತಿಳ್ಕೊಂಡು ಅದು ಕಂಟ್ರೋಲ್ ಆಗೋ ಥರ ಅಥವಾ ಮತ್ತೆ ಮತ್ತೆ ಅವ್ರಿಗೇನು ಬರ್ತಾ ಇದೆ ಅದನ್ನು ಸರಿಪಡಿಸೋ ಥರ ಒಂದು ಕಾನ್ಸ್ಟಿಟ್ಯೂಷನಲ್ ಆ್ಯಂಡ್ ಆ್ಯಂಟಿಮಯಾಸ್ಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ.
okay
ಅಂದರೆ ಓವರಾಲ್ ಆಗಿ ಹೇಳೋದಾದರೆ ಒಂದು ಇಂಡಿವಿಜುವಲಿಸ್ಟಿಕ್ ಅಪ್ರೋಚ್ ಅಥವಾ ಹಾಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೀವಿ. ಅಂದರೆ ಪ್ರತಿಯೊಬ್ಬ ಪೇಷಂಟಲ್ಲೂ ಸಮಸ್ಯೆ ಒಂದೇ ಆದರೂ ಕೂಡ ಕಾರಣಗಳು ವಿಭಿನ್ನವಾಗಿರುತ್ತೆ, ರೋಗ ಲಕ್ಷಣಗಳು ವಿಭಿನ್ನವಾಗಿ ಕಾಣಿಸ್ಕೊಂಡಿರುತ್ತೆ, ಅವರಲ್ಲಿ ಆ ಸಮಸ್ಯೆ ಶುರುವಾಗಿರುವಂಥ ಒಂದು ವಯಸ್ಸಲ್ಲಿ ಅದು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದೆಲ್ಲದನ್ನು ಪರಿಗಣಿಸಿ ಒಂದು ಎಫೆಕ್ಟಿವ್ ಆದಂಥ ಒಂದು ಮೆಡಿಕೇಷನ್ನ ಕೊಡ್ತಕ್ಕಂಥದ್ದು ಇರುತ್ತೆ.
okay
ಅದ್ರ ಜೊತೆಗೆ ಪೀರಿಯಾಡಿಕಲ್ ಚೆಕಪ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. So during the course of medicines ತಗೊಳ್ತಾ ತಗೊಳ್ತಾ ಪೀರಿಯಾಡಿಕಲ್ ಚೆಕಪ್ ಇರುತ್ತೆ. ಜೊತೆಗೆ ನೆಸರಿ ಇರುವಂಥ ಟೆಸ್ಟ್ ಏನಾದ್ರು ಇತ್ತು ಅಂದರೆ ಅದನ್ನು ರೆಕಮೆಂಡ್ ಮಾಡುವಂಥದ್ದು ಇರುತ್ತೆ. ಸೊ ಎಲ್ಲ ಥರದ ಒಂದು ಕ್ಲೋಸ್ ಮಾನಿಟ್ರಿಂಗ್ ಅಂತ ಹೇಳ್ತೀವಿ, ಡಿಸೀಸ್ ಪ್ರೋಗ್ನೋಸಿಸ್ ಅಂತ ಏನು ಹೇಳ್ತೀವಿ ಅಂದರೆ ಆ ಒಂದು ಸಮಸ್ಯೆನ ಯಾವ ಒಂದು ಹಂತಕ್ಕೆ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಎಲ್ಲದೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗುತ್ತೆ.
okay
ವಾಸಿ ಮಾಡುವಂಥ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಈ ಥರ ಒಂದು asthma ಆ್ಯಂಡ್ ಅಲರ್ಜಿ ಕಂಡೀಷನ್ಸಲ್ಲಿ. ಬಟ್ ಏನಂದರೆ ಎಷ್ಟು ಬೇಗ ಅವರು ಐಡೆಂಟಿಫೈ ಮಾಡಿ ಒಂದು ಟ್ರೀಟ್ಮೆಂಟ್ನ ತೊಗೊಳೋದಕ್ಕೆ ಬರ್ತಾರೆ ಅಷ್ಟು ಬೇಗ ಆ ಸಮಸ್ಯೆನ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಕ್ಯೂರ್ ಆಗೋ ಥರ ಒಂದು ಟ್ರೀಟ್ಮೆಂಟ್ನ ನಾವು ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ All together ಅಂತ ಹೇಳ್ಬೋದು.
okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.